ಎಲ್ಲರಿಗೂ ನಮಸ್ಕಾರ ಆತ್ಮೀಯರೇ, ನಮ್ಮ ಹಿಂದಿನ ವಿಡಿಯೋದಲ್ಲಿ ಹಣವನ್ನು ನಾವು ಹೇಗೆಲ್ಲ ಉಳಿಸಬಹುದು, ಸುರಕ್ಷಿತವಾಗಿ ಹಣವನ್ನು ಹೇಗೆ ಇಡಬಹುದು ಎಂದು ತಿಳಿಸಿಕೊಟ್ಟಿದ್ದೆ. ಕೆಲವರು ಹೇಳುತ್ತಾರೆ, ದುಡ್ಡೇ ಎಲ್ಲವೂ ಅಲ್ಲ ಅಂತ. ನಿಜ, ಆದರೆ ದುಡ್ಡು ಇಲ್ಲದಿದ್ದರೆ ಏನೂ ಇಲ್ಲ. ನಮಗೆ ಬೇಕಾದುದೆಲ್ಲವನ್ನು ಕೊಳ್ಳದಿದ್ದರೂ ನಮ್ಮ ಅವಶ್ಯಕತೆಗಳಿಗಾದರೂ ದುಡ್ಡು ಬೇಕೇ ಬೇಕು. ಅದಕ್ಕಾಗಿ ಆದರೂ ಹಣ ಉಳಿಸಲೇಬೇಕು. ಹೀಗೆ ಕಷ್ಟಪಟ್ಟು ಉಳಿಸಿದ ದುಡ್ಡು ಎಲ್ಲಿ ಸುರಕ್ಷಿತ? ನಮ್ಮಂಥ ಬಡ ಹಾಗೂ ಮಧ್ಯಮ ವರ್ಗದ ಸುರಕ್ಷಿತ ಉಳಿತಾಯಕ್ಕೆ ಅತ್ಯಂತ ವಿಶ್ವಸನೀಯ ಸ್ಥಳ ಅಂಚೆ ಇಲಾಖೆ, Indian post department. ಹಾಗಾದರೆ ಅಂಚೆ ಇಲಾಖೆ ಇದರ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳೋಣ. ಭಾರತೀಯ ಅಂಚೆ ಸುಮಾರು 200 ವರ್ಷಗಳಿಂದ ಸಾರ್ವಜನಿಕ ಸೇವೆ ಮಾಡುತ್ತಾ ಬಂದಿದೆ. ಅಂಚೆ ಇಲಾಖೆ ಸಾರ್ವಜನಿಕರಿಗೆ ಹಲವಾರು ಸೇವೆ ಕೊಡುತ್ತಾ ಬಂದಿದೆ. ಭಾರತೀಯ ಅಂಚೆ ಅದರಲ್ಲಿ ಸಣ್ಣ ಉಳಿತಾಯ ಹಾಗೂ ಜೀವ ವಿಮಾ ಸೇವೆಗಳು ಉಂಟು. ಅಂಚೆ ಇಲಾಖೆಯ ಸಣ್ಣ ಉಳಿತಾಯ ಸೇವೆ ಸುಮಾರು 100 ವರ್ಷಗಳಿಂದ ಹಳೆಯದು. ವಿಶ್ವದಲ್ಲಿಯೇ ಅತ್ಯಂತ ದೊಡ್ಡ ಅಂಚೆ ಜಾಲ ನಮ್ಮ ಭಾರತೀಯ ಅಂಚೆ. ದೇಶದಲ್ಲಿ ಸುಮಾರು 1,64,000 ಅಂಚೆ ಕಚೇರಿಗಳಿವೆ. ಇವುಗಳಲ್ಲಿ ಸುಮಾರು 1,50,000 ಅಂಚೆ ಕಚೇರಿಗಳು ಗ್ರಾಮೀಣ ಪ್ರದೇಶಗಳಲ್ಲಿ ಇವೆ. ಎಲ್ಲ ಅಂಚೆ ಕಚೇರಿಗಳಲ್ಲಿಯೂ ಸಣ್ಣ ಉಳಿತಾಯ ಹಾಗೂ ಅಂಚೆ ಜೀವ ವಿಮೆ ಸೌಲಭ್ಯವಿದೆ. ಹಾಗಾದರೆ ಅಂಚೆ ಕಚೇರಿಗಳಲ್ಲಿ ಉಳಿತಾಯ ಹೇಗೆ ಮಾಡುವುದು? ಇವನ್ನು ಹಂತ ಹಂತವಾಗಿ ತಿಳಿದುಕೊಳ್ಳೋಣ. ಮೊದಲಿಗೆ ಬೇಸಿಕ್ಕಾಗಿ ಒಂದು ಬೇಸಿಕ್ savings account ತೆರೆಯಬೇಕು. ಒಂದು ಸರಳ ಫಾರ್ಮ್ ಇರುತ್ತದೆ. ಅಕೌಂಟ್ ಓಪನಿಂಗ್ ಫಾರ್ಮ್ ತುಂಬಿ ಅದರ ಜೊತೆಗೆ ನಿಮ್ಮ ಆಧಾರ್ ಕಾರ್ಡ್ ಹಾಗೂ ಪ್ಯಾನ್ ಕಾರ್ಡ್ ಜೆರಾಕ್ಸ್ ಪ್ರತಿ ಕೊಡಬೇಕು. ಜೊತೆಗೆ ಎರಡು ಫೋಟೋ ಲಗತ್ತಿಸಬೇಕು. ಇದೊಂದು ಅಕೌಂಟ್ ನೀವು ಮೊದಲು ತೆರೆಯಲೇಬೇಕು. ಈ ಖಾತೆ ನಿಮಗೆ ತುಂಬ ಉಪಯುಕ್ತವಾಗಿದೆ. ನಿಮಗೆ ಸರ್ಕಾರಿ ಸೌಲಭ್ಯಗಳಿಗೂ ಈ ಖಾತೆ ಬೇಕೇ ಬೇಕು. ಈ ಸೇವಿಂಗ್ಸ್ ಅಕೌಂಟ್ನ ವೈಶಿಷ್ಟ್ಯತೆ ಏನೆಂದರೆ, ಇದರಲ್ಲಿ ನೀವು ಯಾವಾಗ ಬೇಕಾದರೂ ಹಣ ಇಡಬಹುದು ಹಾಗೂ ತೆಗೆಯಬಹುದು. ಕನಿಷ್ಠ 500 ರೂಪಾಯಿಯಿಂದ ಗರಿಷ್ಠ ಎಷ್ಟು ಬೇಕಾದರೂ ಇಡಬಹುದು. ಇದಕ್ಕೆ ಪ್ರತಿಶತ 4%ರಂತೆ ಬಡ್ಡಿ ದರವಿದೆ.
ಚೆಕ್ ಸೌಲಭ್ಯ, ಎಟಿಎಂ ಸೌಲಭ್ಯ, ಇಂಟರ್ನೆಟ್ ಬ್ಯಾಂಕಿಂಗ್ ಸೌಲಭ್ಯವೂ ಇದೆ. ಈ ತರಹದ savings account ನಿಮಗೆ ಬೇರೆ ಎಲ್ಲಿಯೂ ಸಿಗುವುದಿಲ್ಲ. ಸುಲಭವಾಗಿ ಖಾತೆಯನ್ನು ತೆರೆಯಬಹುದು. ಇದಕ್ಕೆ ಐಎಫ್ಎಸ್ ಕೋಡ್ ಕೂಡ ಇದೆ. ಅಂಚೆ ಇಲಾಖೆಯಲ್ಲಿ ಅನೇಕ ವಿಧದ ಉಳಿತಾಯಗಳುಂಟು. ಒಂದೊಂದಾಗಿ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಅಲ್ಲಿಯವರೆಗೂ ನಮಸ್ಕಾರ.